ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ದೀಪ ಬೆಳಗಿ
ಭಕ್ತಿ ರಸವೆಂಬ ತೈಲದ ನೆರೆಯೋ, ಭಕ್ತಿ ರಸವೆಂಬ ತೈಲದ ನೆರೆಯೋ, ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿ ರಸವೆಂಬ ತೈಲದ ನೆರೆಯೋ. ಆಚಾರವೆಂಬ ಭಕ್ತಿಗೆ, ಆಚಾರವೆಂಬ ಭಕ್ತಿಗೆ ಬಸವಣ್ಣನಿಂದ ಜ್ಯೋತಿಯ ಹುಟ್ಟಿಸಲು, ಬಸವಣ್ಣನಿಂದ ಜ್ಯೋತಿಯ ಹುಟ್ಟಿಸಲು ಚಿಕಿತ್ಸೆಯ. ಕನ್ನಡ ನುಡಿ, ಕನ್ನಡ ನುಡಿ, ಕನ್ನಡ ನುಡಿ.
ಹಲೋ, ಸರಿ. ತಮ್ಮ ಸಮಯವನ್ನ ಉಳಿಸುವ ಮೂಲಕ ವೇದಿಕೆಯ ಎಲ್ಲ ಗಣ್ಯಮಾನ್ಯರು ಎರಡೂ ಉದ್ಘಾಟನೆಗಳನ್ನ ಏಕಕಾಲಕ್ಕೆ ಮಾಡಿದ್ದಕ್ಕೆ ತಮ್ಮೆಲ್ಲರ ವತಿಯಿಂದ ವೇದಿಕೆಯ ಸರ್ವ ಸದಸ್ಯರಿಗೂ ವಂದನೆಗಳನ್ನ ಸಲ್ಲಿಸ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಗಣ್ಯರಿಗೆ ಈಗ ಶಾಲು ಸನ್ಮಾನ ಕಾರ್ಯಕ್ರಮ. ಮೊದಲನೇದಾಗಿ ದಿವ್ಯ ಸಾನ್ನಿಧ್ಯವನ್ನ ವಹಿಸಿರುವಂತಹ ಶರಣಯ್ಯ ಹಿರೇಮಠ್ ಇವರಿಗೆ ಕಿರಣ್ ಬಿರಾದಾರ್ ಇವರಿಂದ ಮಾಲಾರ್ಪಣೆ ಹಾಗೂ ಸನ್ಮಾನ. ಸ್ವಲ್ಪ ಕೂತ್ಕೊಂಡ್ರ ಎಲ್ಲರಿಗೂ ನೀಟಾಗಿ ಕಾಣ್ತದ, ಯಾಕಂದ್ರ 10 ತಾಸಿನ ಕಾರ್ಯಕ್ರಮ ಕೂತ್ಕೊಂಡ್ಬಿಡ್ರಿ.
ಪುಣ್ಯಾಶ್ರಮದ ಪುಣ್ಯ ಮೂರ್ತಿ ಬದುಕಿನ ಪುಣ್ಯಾಶ್ರಮದ ಪುಣ್ಯ ಮೂರ್ತಿ ಬದುಕಿನ ಸಿರಿಯೇ. ಕಲ್ಲಿನಾಥ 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 ಕಲ್ಲಿನಾಥ, ಪುಣ್ಯಾಶ್ರಮದ ಪುಣ್ಯ ಮೂರ್ತಿ ಬದುಕಿನ ಸಿರಿಯೇ.
ದಿವ್ಯ ಸಾನ್ನಿಧ್ಯವನ್ನ ವಹಿಸಿರುವಂತಹ ಪೂಜ್ಯ ಶ್ರೀ ಹಜರತ್ ಸೈಯದ್ ಶಾ ಮುಸ್ತಫಾ ಖಾದ್ರಿ ಇವರಿಗೆ ಮಾಂತಗೌಡ ದಂಡಪ್ಪಗೋಳ್ ಇವರಿಂದ ಮಾಲಾರ್ಪಣೆ ಹಾಗೂ ಸನ್ಮಾನ.
ಜೇನಿನ ಹೊಳೆಯೋ ಹಾಲಿನ ಬಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ಹೊಳೆಯೋ ಹಾಲಿನ ಮಳೆಯೋ ಸುದಯೋ ಕನ್ನಡ ಸವಿನುಡಿ.
ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ ವಹಿಸಿರುವಂತಹ ಸನ್ಮಾನ್ಯ ಶ್ರೀ ಎಸ್ ಎಸ್ ಪಾಟೀಲ್ ಇವರಿಗೆ ಪ್ರಭುಗೌಡ ಬಿರಾದಾರ್ ಗೌಡಪ್ಪಗೋಳ್ ಇವರಿಂದ ಮಾಲಾರ್ಪಣೆ ಹಾಗೂ ಸನ್ಮಾನ.
ವಾಣಿಯ ವೀಣೆಯ ಸ್ವರ ಮಹಾಗೌರವ ಸುಮಧುರ ಸುಂದರ ನುಡಿಯು, ಮೀನಿನ ಹೊಳೆಯೋ ಹಾಲಿನ ಮಳೆಯೋ ಸುದಯೋ ಕನ್ನಡ ಸವಿನುಡಿಯೋ.
ಅತಿಥಿಗಳಾಗಿರುವಂತಹ ಶ್ರೀ ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ, ಮುಖ್ಯಸ್ಥರು, ಅನುಗ್ರಹ ಕಣ್ಣಿನ ಆಸ್ಪತ್ರೆ, ವಿಜಯಪುರ್ ಇವರಿಗೆ ಅಯ್ಯನಗೌಡ ಮಾಲಿ ಪಾಟೀಲ್ ಇವರಿಂದ ಮಾಲಾರ್ಪಣೆ ಹಾಗೂ ಸನ್ಮಾನ.
ಕವಿನುಡಿ ಕೋಗಿಲೆ ಹಾಡಿದ ಹಾಗೆ, ಕವಿನುಡಿ ಸಣ್ಣನೆ ಗಾಳಿಯ ಹಾಗೆ, ಒಲವಿನ ಮಾತುಗಳಾಡುತ್ತಲಿರಲು ಮಲ್ಲಿಗೆ ಹೂಗಳು.
ಅತಿಥಿಗಳಾದ ಅಪ್ಪುಗೌಡ ನಾನಗೌಡ ಪಾಟೀಲ್ ಇವರಿಗೆ ಮುತ್ತು ವಾಲಿಕಾರ್ ಇವರಿಂದ ಮಾಲಾರ್ಪಣೆ ಹಾಗೂ ಸನ್ಮಾನ.
ಒಲವಿನ ಮಾತುಗಳಾಡುತ್ತಲಿರಲು ಮಲ್ಲಿಗೆ ಹೂಗಳು ಅರಳಿದ ಹಾಗೆ, ಮಕ್ಕಳು ಕುಡಿದರು ಸಕ್ಕರೆಯಂತೆ, ಸಕ್ಕರೆ ನುಡಿಗಳು ಮುತ್ತುಗಳಂತೆ, ಪ್ರೀತಿಯ ನೀತಿಯ ಮಾತುಗಳೆಲ್ಲ.
ಶ್ರೀ ಸಾಯಿಬಣ್ಣ ಆನ್ಯಾಳ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಬಂಟನೂರ್ ಇವರಿಗೆ ರಾಜು ತಳವಾರ್ ಇವರಿಂದ ಮಾಲಾರ್ಪಣೆ ಹಾಗೂ ಸನ್ಮಾನ.
ಹಸುರಿನ ಬನಸಿರಿಗೆ ಒಲಿದು ಸಂಸಾರದ ಸರಸ್ವತಿ ಧರೆಗಿಳಿ. ಆಹಾ.
ಶ್ರೀ ರಾಯಪ್ಪಗೌಡ ಚ ಪಾಟೀಲ್, ಮಾಜಿ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಅಸ್ಕಿ ಇವರಿಗೆ ಶರಣಯ್ಯ ಹಿರೇಮಠ್ ಇವರಿಂದ ಮಾಲಾರ್ಪಣೆ ಹಾಗೂ ಸನ್ಮಾನ.
ಹಸುರಿನ ಬನಸಿರಿಗೆ ಒಲಿದು ಸಂಸಾರದ ಸರಸ್ವತಿ ಧರೆಗಿಳಿ. ಆಹಾ. ಹರಿಯುವ
ಶ್ರೀ ಗೌಡಪ್ಪಗೌಡ ಹಳ್ಳೆಪ್ಪಗೌಡ ಚೌಧರಿ ಇವರಿಗೆ ಮುತ್ತು ಮುಗುಳಿ ಇವರಿಂದ ಮಾಲಾರ್ಪಣೆ ಹಾಗೂ ಸನ್ಮಾನ.
ಹರಿಯುವ ನದಿಯಲ್ಲಿ ಈಜಾಡಿ, ಹೂಬನದಲ್ಲಿ ನಡೆಯುತ್ತ ಓಡಾಡಿ, ಚೆಲುವಿನ ಬಲೆಯ ಬೀಸಿದಳು, ಈ ಚಂದದ ಭೂಮಿಯಲ್ಲಿ ನೆಲೆಸಿದಳು. ಇದು ಯಾವ ತಪಸ್ಸಿನ
ಶ್ರೀ ಬಸನಗೌಡ ಚೌಧರಿ ಇವರಿಗೆ ಮಾಲಾರ್ಪಣೆ ಹಾಗೂ ಸನ್ಮಾನ ಸಂತೋಷ್ ಭಜಂತ್ರಿ ಇವರಿಂದ.
ಇದು ಯಾವ ತಪಸ್ಸಿನ ಫಲವೋ, ಈ ಕಂಗಳು ಮಾಡಿದ ಪುಣ್ಯವೋ? ಆಹಾ.
ಕನ್ನಡ.
ಶ್ರೀ ಬಲವಂತರಾಯಗೌಡ ನಡಳ್ಳಿ, PLDE bank ನಿರ್ದೇಶಕರು, ಮುದ್ದೇಬಿಹಾಳ್ ಇವರಿಗೆ ಅಶೋಕ್ ತಳವಾರ್ ಇವರಿಂದ ಮಾಲಾರ್ಪಣೆ ಹಾಗೂ ಸನ್ಮಾನ.
ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವಮೇಲ.
ಶ್ರೀ ಮಡು ಸಾವುಕಾರ್ ಬಿರಾದಾರ್, ಜೆಡಿಎಸ್ ಅಧ್ಯಕ್ಷರು, ತಾಲೂಕಾ ಘಟಕ ದೇವರಹಿಪ್ಪರಗಿ ಇವರಿಗೆ ಸಿದ್ದು ಹಿರೇಕುರ್ಬರ್ ಇವರಿಂದ ಮಾಲಾರ್ಪಣೆ ಹಾಗೂ ಸನ್ಮಾನ.
ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವಮೇಲ. ಅವಾಡಿಸಿದಂಗಡಬೇಕು ನಾವೆಲ್ಲ, ಅವಾಡಿಸಿದಂಗಡಬೇಕು ನಾವೆಲ್ಲ.
ಶ್ರೀ ಚಂದ್ರಶೇಖರ್ ಹಳದಿ, ಗ್ರಾಮ ಪಂಚಾಯತ್ ಸದಸ್ಯರು, ಬೆಳಗಾನೂರು ಇವರಿಗೆ ಮಲ್ಲಿಕಾರ್ಜುನ್ ಇವರಿಂದ ಮಾಲಾರ್ಪಣೆ ಹಾಗೂ ಸನ್ಮಾನ.
ಎರಡು ಕೈಯು ಕಾಲು ಕೊಟ್ಟ, ಕಣ್ಣು ಮೂಗು ಬಾಯಿ ಇಟ್ಟ, ಸುಂದರವಾದ ರೂಪ ಕೊಟ್ಟ, ಇದಕ್ಕ ಇಟ್ಟನು ಕಲ್ಲಿನ ಸಟ್ಟ. ಇವಾಡಿಸಿದಂಗಡಬೇಕು ನಾವೆಲ್ಲ, ಅವಾಡಿಸಿದಂಗಡಬೇಕು ನಾವೆಲ್ಲ.
ಡಾಕ್ಟರ್ ಪ್ರಭುಗೌಡ ಬಿರಾದಾರ್ ಇವರಿಗೆ ಸಂಗು ಜಮಗುಂಡಿ ಇವರಿಂದ ಮಾಲಾರ್ಪಣೆ ಹಾಗೂ ಸನ್ಮಾನ.
ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವಮೇಲ. ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವಮೇಲ. ಅವಾಡಿಸಿದಂಗಡಬೇಕು ನಾವೆಲ್ಲ, ಅವಾಡಿಸಿದಂಗಡಬೇಕು ನಾವೆಲ್ಲ.
ಮಾಧ್ಯಮ ಮಿತ್ರರಾದಂತ ಪ್ರವೀಣ್ ರೆಡ್ಡಿ ತಾಳಿಕೋಟಿ ಇವರಿಗೆ ಶಿವಣ್ಣ ಕಟ್ಗಿ ಇವರಿಂದ ಮಾಲಾರ್ಪಣೆ ಹಾಗೂ ಸನ್ಮಾನ.
ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. ಈ ಪುಣ್ಯಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ, ಈ ದೇವಾಲಯ. ಕರುನಾಡ ತಾಯಿ ಸದಾ ಚಿನ್ಮಯಿ.
ದೇಸಾಯಿ ಶಿಕ್ಷಕರಿಗೆ ಪ್ರಭು ವಾಲಿಕಾರ್ ಇವರಿಂದ, ಬಸು ವಾಲಿಕಾರ್ ಇವರಿಂದ ಮಾಲಾರ್ಪಣೆ ಹಾಗೂ ಸನ್ಮಾನ.
ವೀರ ಧೀರರಾಳಿದ ನಾಡು ನಿನ್ನದು, ಶಾಂತಿ ಮಂತ್ರ ಪಾಡಿದ ಬೀಡು ನಿನ್ನದು, ಸಾಧು ಸಂತರ ನೆಲೆ ನಿನ್ನದು, ಮಹಾಶಿಲ್ಪಕಾರರ ನೆಲೆ ನಿನ್ನದು, ಸಂಗೀತ ಸಾಹಿತ್ಯ ಸೆಲೆ ನಿನ್ನದು,
ಈ ನಾಟಕದ ಉದ್ಘಾಟನೆಯನ್ನ ಉದ್ದೇಶಿಸಿ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನ ವಹಿಸಿರುವಂತ ಪೂಜ್ಯ ಶ್ರೀ ಹಜರತ್ ಸೈಯದ್ ಶಾ ಮುಸ್ತಫಾ ಖಾದ್ರಿ ಇವರು ಒಂದೆರಡು ಮಾತುಗಳನ್ನ ಆಡ್ಬೇಕಂತ ಹೇಳಿ ವೇದಿಕೆಯ ವತಿಯಿಂದ ಅವರಲ್ಲಿ ವಿನಂತಿಸ್ತಾ ಇದ್ದೀವಿ.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭವದ ಬಲದಿಂದ ಎನ್ನ ಭವದ ಕೇಡು ನೋಡಯ್ಯ ಕೂಡಲ ಸಂಗಮ ದೇವ. ಗೌರಿಶಂಕರ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಂಥ ಪ್ರತಿ ವರ್ಷದಂತೆ ಈ ನಾಟಕ ಮಾತು ಬಿದ್ದಿತು, ಮೌನ ಗೆದ್ದಿತು. ನಾನು ನಿನ್ನ ಹೆಂಡತಿ ಆದ್ರೆ ನೀನು ನನ್ನ ಗಂಡಲ್ಲ, ಅದು ಸಾಧ್ಯನೇ ಇಲ್ಲ. ಹಂಗಾಗಲಕ್ಕ ಹೆಂಡತಿ ಆದ್ಮೇಲೆ ಗಂಡ ಬೇಕೇ ಬೇಕಲ್ಲ. ಅದು ಅರ್ಥ ಹೆಂಗ್ ಮಾಡ್ಕೊಂಡ್ರೆ ಗೊತ್ತಿಲ್ಲ. ಅದೇ ಇರಲಿ, ಈ ನಾಟಕದಲ್ಲಿ ಈ ನಾಟಕದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಹಿರಿಯರಾದ ಶ್ರೀ ಎಸ್ ಎಸ್ ಪಾಟೀಲ್ರನ್ನು ಮೊದಲು ಮಾಡಿಕೊಂಡು ವೇದಿಕೆ ಮೇಲೆ ಇರತಕ್ಕಂಥ ಎಲ್ಲ ಹಿರಿಯರೇ, ಈ ನಾಟಕ ನೋಡಲು ಬಂದಂಥ ಎಲ್ಲ ಪ್ರೇಕ್ಷಕ ಮಿತ್ರರೇ, ತಾಯಂದರೇ, ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಈ ನಾಟಕದಲ್ಲಿ ನಿಮಗೆಲ್ಲ ಗೊತ್ತದು, ಇದ್ರಾಗ ಒಬ್ಬ ಹೀರೋ ಇರ್ತಾನ, ಒಬ್ಬ ವಿಲನ್ ಇರ್ತಾನ. ಹೀರೋ ತನ್ನ ಕೆಲಸ ಮಾಡ್ತಾನ, ವಿಲನ್ ತನ್ನ ಕೆಲಸ ಮಾಡ್ತಾನ. ಹೀರೋ ಏನ್ ಕೆಲಸ ಮಾಡ್ತಾನ ಅಂತ ಗೊತ್ತದ. ಹೀರೋ ಏನ್ ಮಾಡ್ತಾನಂದ್ರ ತನ್ನ ಜೀವನದಲ್ಲಿ ಆದಷ್ಟು ಒಳ್ಳೇದನ್ನು ಮಾಡಬೇಕು, ಇನ್ನೊಬ್ಬರಿಗೆ ಕೇಡು ಮಾಡಬಾರ್ದು ಅಂತಕ್ಕಂಥ ಮನೋಭಾವನೆ ಇರ್ತಕ್ಕಂಥವನೇ ನಿಜವಾದ ಹೀರೋ. ಮತ್ತು ಕೇಡು ಮಾಡವನ ಯಾರ ಮನಿ ಮುರಿಲಿ, ಯಾರ ಮನಿ ಸತ್ಯನಾಶ ಮಾಡ್ಲಿ, ಯಾರ ಕಾಲು ಹಿಡಿದು ಎಳಿಲಿ, ಯಾರಿಗೆ ಹಾಳು ಮಾಡ್ಲಿ ಅಂತಕ್ಕಂಥ ಮನೋಭಾವನೆ ಇರ್ತಕ್ಕಂಥವನೇ ವಿಲನ್, ಖಳನಾಯಕ ಅಂತ ಕರಿತೀವಿ ನಾವು. ಇವೆರಡೂ ಈ ನಾಟಕದಲ್ಲಿ ಇರ್ತಾವ. ನಾವು ಯಾವ ರೀತಿ ಹಂಸ ಪಕ್ಷಿ ಹಾಲು ಮತ್ತು ನೀರಿನಲ್ಲಿ ಇರತಕ್ಕಂಥ ಕ್ಷೀರ ಹೆಂಗ ಎಳ್ಕೋತದ ಅಂತ ವಿಷಯಗಳನ್ನು ತಾವು ಎಳ್ಕೊಂಡು ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಿದಂತ ಹಾರೈಸಿ ನನ್ನ ಮಾತಿಗೆ ಮಂಗಲ ಕೋರ್ತೇನೆ.
ಈ ಒಂದು ನಾಟಕದ ವಿಶೇಷತೆಯನ್ನ ಹಾಗೂ ನಿಜ ಜೀವನದಲ್ಲಿ ಕಾಲೆಳೆಯುವಂತ ವಿಲನ್ಗಳ ಬಗ್ಗೆ ಮಾರ್ಮಿಕವಾಗಿ ಮಾತನಾಡುತ್ತಾ ತಮ್ಮ ಉದ್ಘಾಟನಾ ಪರ ಮಾತನಾಡಿರುವಂತ ಹಜರತ್ ಸೈಯದ್ ಶಾ ಮುಸ್ತಫಾ ಖಾದ್ರಿ ಇವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಈ ಉದ್ಘಾಟನಾ ಪರ ಮಾತುಗಳನ್ನ ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ, ಮುಖ್ಯಸ್ಥರು, ಅನುಗ್ರಹ ಕಣ್ಣಿನ ಆಸ್ಪತ್ರೆ, ವಿಜಯಪುರ, ಇವರು ಕೂಡ ಒಂದೆರಡು ಮಾತುಗಳನ್ನ ಆಡ್ಬೇಕಂತ ಹೇಳಿ ಅವರಲ್ಲಿ ವಿನಂತಿಸ್ತಾ ಇದ್ದಾರೆ.
ಪ್ರಥಮದಲ್ಲಿ ಊರಿನ ಆರಾಧ್ಯ ದೇವನಾದ ಗೌರಿಶಂಕರನ ಪಾದಕಮಲಗಳಿಗೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಅಸ್ಕಿ ಗ್ರಾಮದ ಗೌರಿಶಂಕರ ಜಾತ್ರಾ ಮಹೋತ್ಸವದ ಅಂಗವಾಗಿ ಇಂದು ಇಲ್ಲಿ ಹಮ್ಮಿಕೊಂಡಂತಹ ಸುಂದರ ಸಾಮಾಜಿಕ ನಾಟಕದ ಉದ್ಘಾಟನಾ ಸಮಾರಂಭದ ಪಾವನ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪರಮ ಪೂಜ್ಯ ಶರಣಯ್ಯ ಹಿರೇಮಠ ಗುರುಗಳ ಪಾದಕಮಲಗಳಿಗೆ ನಮಸ್ಕರಿಸಿ, ಇದೀಗ ತಾನೇ ತಮ್ಮನ್ನೆಲ್ಲರನ್ನ ಉದ್ದೇಶಿಸಿ ಮಾತನಾಡಿದ ಆಶೀರ್ವಚನವನ್ನು ನೀಡಿದಂತಹ ಪರಮ ಪೂಜ್ಯ ಹಜರತ್ ಸೈಯದ್ ಸಾಬ್ ಮುಸ್ತಫಾ ಖಾದ್ರಿ ಅವರ ಪಾದಕಮಲಗಳಿಗೆ ನಮಸ್ಕರಿಸಿ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಊರಿನ ಹಿರಿಯರು, ನಮ್ಮೆಲ್ಲರ ಮಾರ್ಗದರ್ಶಕರು ಆದಂತಹ ಸನ್ಮಾನ್ಯ ಶ್ರೀ ಎಸ್ ಎಸ್ ಪಾಟೀಲ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಅಸ್ಕಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದಂತಹ ಸನ್ಮಾನ್ಯ ರಾಯಪ್ಪಗೌಡ ಪಾಟೀಲ್ ರವರೇ, ವೈದ್ಯರು ಆದಂತಹ ಬಲವಂತ ಗೌಡ ನಡಹಳ್ಳಿ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಈ ಭಾಗದ ಜನಪ್ರಿಯ ನಾಯಕರಾದಂತಹ ಮರುಸಾಕರ್ ಬಿರಾದರ್ ಅವರೇ, ಗೌಡ ಪಾಟೀಲ್ ರವರೇ, ಬಸನಗೌಡ ಚೌಧರಿ ಅವರೇ, ಗೌಡಪ್ಪಗೌಡ ಚೌಧರಿ ಅವರೇ, ತಾಲೂಕು ಪಂಚಾಯತಿಯ ಮಾಜಿ ಸದಸ್ಯರಾದಂತಹ ಡಾಕ್ಟರ್ ಪ್ರಭುಗೌಡ ಬಿರಾದರ್ ಅವರೇ, ದೇಸಾಯಿ ಅವರಂತಹ ಸಹೋದರ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿದಂತೆ ಯಾವತ್ತು ಎಲ್ಲ ಅಸ್ಕಿ ಗ್ರಾಮದ ಯುವ ಮಿತ್ರರೇ ಮತ್ತು ಗುರು ಹಿರಿಯರೇ, ಗುರುಗಳು ಬಹಳ ಚೆನ್ನಾಗಿ ನಾಯಕ ಇರ್ತಾನ, ಖಳನಾಯಕ ಇರ್ತಾನ. ನಾಯಕ ಒಳ್ಳೇದು ಮಾಡ್ತಾನ, ಖಳನಾಯಕ ಕೆಟ್ಟದ್ದು ಮಾಡ್ತಾನ. ಒಳ್ಳೇದನ್ನ ನಾವು ಕಲ್ಕೊಂಡು ಹೋಗ್ಬೇಕು, ಕೆಟ್ಟದ್ದನ್ನ ನಾವು ಮರ್ತು ಬಿಡ್ಬೇಕು ಅನ್ನೋದೊಂದನ್ನ ಬಹಳ ಚೆನ್ನಾಗಿ ಹೇಳಿಕೊಟ್ಟಿದ್ದಾರೆ. ಕಾಲದಲ್ಲಿ ಏನಾಗ್ತಿದೆಪ್ಪ ಅಂತಂದ್ರೆ, ಖಳನಾಯಕನಿಗೆ ಇರುವಂತಹ ಒಂದು ವರ್ಚಸ್ಸು ಈಗ ನಾಯಕನಿಗೆ ಉಳಿದಿಲ್ಲ. ಯಾಕಂದ್ರೆ ಬಹಳಷ್ಟು ಮಂದಿ ಖಳನಾಯಕ ಏನ್ ಮಾಡ್ತಾನೆ ಅದನ್ನ ನಾವು ಫಾಲೋ ಮಾಡ್ಬೇಕಂತ ಹೇಳಿ ವಿಚಾರ ಮಾಡ್ತಾರೆ. ಮತ್ತು ಸಮಾಜದಲ್ಲಿ ಒಂದು ಸಾಮರಸ್ಯ ಇರಬೇಕಪ್ಪ ಅಂತಂದ್ರೆ ಒಳ್ಳೇದನ್ನ ನಾವು ಅಳವಡಿಸ್ಕೊಂಡು ಬದುಕಬೇಕಾಗ್ತದೆ.
ದೇವರನ್ನ ಧ್ಯಾನಿಸಿದಾಗ ದೇವರು ನಮಗೆ ಅವಕಾಶಗಳನ್ನು ಕೊಡ್ತಾನೆ. ವರ ಕೊಡೋದು ಬಹಳ ವಿರಳ. ನಾವಿವತ್ತು ಮುಂಜಾನೆ ಸಂಜೆ ತನಕ ಪೂಜೆ ಮಾಡ್ತೇನೆ ಅಂದ್ರೆ ಸಾಯಂಕಾಲ ಏನಾರು ವರ ಕೊಡ್ತಾನಂದ್ರೆ ಸುಳ್ಳು. ಆದ್ರೆ ಒಂದು ಮೂರ್ನಾಲ್ಕು ಅವಕಾಶ ಕೊಡ್ತಾನೆ. ಅವಕಾಶವನ್ನು ಯಾರು ಸದ್ಬಳಕೆ ಮಾಡ್ಕೊಂಡು ಬದುಕ್ತಾರ ಅವರು ಯಶಸ್ವಿ ಆಗ್ತಾರೆ. ಅದಕ್ಕೆ ಒಂದು ಸಣ್ಣ ಕತೆ ಹೇಳ್ತೀನಿ ನಾನು. ಇವತ್ತು ನೀವು ಗೌರಿಶಂಕರನ ಪೂಜೆ ಮಾಡತ್ತೀರಿ. ಒಂದ್ಸಾರಿ ಶಿವಪಾರ್ವತಿ ಆಕಾಶದಿಂದ ಭೂಮಿ ಒಳಗೆ ಇರುವಂತ ಘಟನೆಗಳನ್ನು ವೀಕ್ಷಣೆ ಮಾಡ್ಬೇಕಾದ್ರೆ ಅಸ್ಕಿ ಅಂತ ಒಂದು ಗ್ರಾಮದಲ್ಲಿಗೆ ಎರಡು ಕುಟುಂಬಗಳು ಇರ್ತಾವಂತ. ಒಂದು ಕುಟುಂಬದೊಳಗೆ ಗಂಡ ಹೆಂಡತಿ ಇರ್ತಾರೆ ಮತ್ತು ಎರಡು ಮಕ್ಕಳು ಇರ್ತಾರೆ. ಗಂಡ ಹೆಂಡತಿ ಭಯಂಕರ ಜಗಳಾಡ್ತಿರ್ತಾರೆ. ಅದಕ್ಕೆ ಪಾರ್ವತಿ ಅಂತಾಳ, ಕೆಳಗೆ ಹೋಗಿ ಅವ್ರ ಕಷ್ಟವನ್ನು ಕೇಳೋಣ, ಎದಕ್ಕೆ ಅವ್ರು ಜಗಳಾಡಕತ್ತಾರ ಅಂತ ಹೇಳಿ ಅವ್ರು ಕೆಳಗೆ ಬಂದು ಅವ್ರು ಕೇಳಿದಾಗ ಗಂಡ ಹೆಂಡತಿ ಭಾಳ ಸುಮಾರು ಅದಾಳ್ರಿ, ದಿನ ಮುಂಜಾನೆ ಕೂಡ ನನ್ನ ಜೊತೆ ಜಗಳ ತೆಗಿತಾಳ, ಅದಕ್ಕೆ ಆಕೆ ನೀವು ಹಂದಿ ಮಾಡ್ರಿ ಅಂತ. ಅದಕ್ಕೆ ಶಿವ ತಥಾಸ್ತು ಅಂದ್ಕೊಳ್ಳಿ ಹೆಂಡತಿ ಹಂದಿ ಆಗ್ಬಿಡ್ತಾಳೆ. ಹೊಳ್ಳಿ ಹೆಂಡತಿ ಕೇಳ್ತಾನ, ಯಾಕವ ನಿನಗೇನ್ ತೊಂದರೆ ಐತೆ ಅಂತ. ಇಲ್ರಿ, ನನಗೆ ಭಾಳ ಕಾಡಿಸ್ತೀನಿವ, ದಿನ ಹೊಡಿತಾನ ನನಗೆ, ಅದಕ್ಕೆ ನನಗೆ ಎಂದ ಅವ ಹಂದಿ ಆಗತ್ತೆ ಹೇಳಂದ್ರೆ ಅವನು ಹಂದಿ ಆಗ್ಬೇಕು, ಅವನು ಹಂದಿ ಆಗ್ಬಿಡ್ತಾನೆ. ಇಬ್ರು ಹಂದಿ ಆದ ಕೂಡ ಮಕ್ಕಳಿಗೆ ಕೇಳ್ತಾರ, ನಿಮಗೇನ್ ಬೇಕಂತ. ಮಕ್ಕಳಂತಾರ, ಏನೂ ಬ್ಯಾಡ್ರಿ, ಮೊದಲಿದ್ದಂಗೆ ನಮ್ಮ ತಂದೆ ತಾಯಿ ಆದ್ರೆ ಸಾಕಂತ. ದೇವರು ಮೂರು ವರ ಕೊಟ್ರು ಹೊಳ್ಳಿ ನಾವ್ ಎಲ್ಲಿ ಬಂದೇವು ಅಂದ್ರೆ ಎಲ್ಲಿದ್ದಲ್ಲಿ ಅಲ್ಲಿಗೆ ಬಂದೇವು. ಆದ್ರೆ ಅಲ್ಲೇ ಮೊದಲಿರುವಂತ ಇನ್ನೊಂದು ಕುಟುಂಬದಲ್ಲಿ ತಂದೆ ತಾಯಿ ಇರ್ತಾರ, ತಂದೆ ತಾಯಿ ಕಣ್ಣು ಕಾಣ್ತಿರಲ್ಲ, ಮತ್ತ ಮಗ ಸೊಸಿ ಇರ್ತಾರ. ಆದ್ರೆ 10 ವರ್ಷ ಆದ್ರೂ ಮಕ್ಕಳಾಗಿರಂಗಿಲ್ಲ. ಅವಾಗ ದೇವ್ರು ಅವ್ರಿಗೆ ಕೇಳ್ತಾನ, ಮಗನಿಗೆ ನಿನಗೇನ್ ಬೇಕಂತ. ಒಂದ ಮಾತಿನಲ್ಲಿ ಅವ್ನು ಕೇಳ್ತಾನ, ನನಗೇನೂ ಬ್ಯಾಡ್ರಿ, ನಮ್ಮಪ್ಪ ನಾನು ಹುಟ್ಟಿದ ಮಗನ ಬಂಗಾರದ ತೊಟ್ಟಲ್ದಾಗ ತೂಗುವಂತ ಒಂದು ದೃಶ್ಯ ನೋಡುವಂಗ ಆಗ್ಲಿ ಅಂತ ಹೇಳಿ ಕೇಳ್ಕೊಂಡಾಗ ಅವನ್ ಬಂಗಾರ ತೊಟ್ಲನು ಬರ್ತದ, ಮಗನು ಹುಡ್ತಾನ, ಮತ್ತೆ ಕಣ್ಣು ಕಾಣಿಸ್ತದ. ಅದಕ್ಕೆ ನಾವೆಲ್ಲರೂ ನಮ್ಮ ಅವಕಾಶಗಳನ್ನ ಸದ್ಬಳಕೆ ಮಾಡಿಕೊಂಡು ಮುಂದೆ ಬರಬೇಕನ್ನೋ ಒಂದು ವಿಚಾರವನ್ನು ವ್ಯಕ್ತಪಡಿಸಿ, ಪ್ರತಿ ವರ್ಷ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಸನ್ಮಾನಿಸಿ ಎರಡು ಮಾತುಗಳನ್ನ ಆಡಲಿಕ್ಕೆ ಅವಕಾಶ ಮಾಡಿಕೊಡ್ತಿರುವಂತಹ ಯಾವ ಅಸ್ಕಿ ಗ್ರಾಮದ ಎಲ್ಲ ಗುರು ಹಿರಿಯರಿಗೂ ಮತ್ತು ಯುವ ಮಿತ್ರರಿಗೆ ನಮಸ್ಕರಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ. ಬಬ್ರುವಾನ ಬಹಳ ಸರಿ ಹೇಳಿದ್ದೀನಿ. ನಾನಾರು ಕಶ್ಯಪ ಬ್ರಹ್ಮನ ಮಗ, ಚತುರ್ಮುಖ ಬ್ರಹ್ಮನ ಮೊಮ್ಮಗ, ಆದಿತ್ಯನ ಅಟ್ಟಹಾಸವನ್ನ ಸುಟ್ಟು ಹಾಕಿ, ಆದಿತ್ಯನ ಅಟ್ಟಹಾಸವನ್ನು ಸುಟ್ಟು ಹಾಕಿ, ಆದಿತ್ಯನ ಬರಬಲ್ಲ ಅತಳ ವಿತಳ ಸುತಳ ತಳಾತಳ ರಸಾತಳ ಪಾತಾಳಗಳನ್ನ ಪಾದದಡಿಯಲ್ಲಿ ತುಳಿದಿಟ್ಟ ಪರಾಕ್ರಮಶಾಲಿ. ಅಡಿಯಿಟ್ಟರೆ ಬಿರಿಯುವುದು ಭೂಮಿ, ತಲೆ ಎತ್ತಲು ಬೆಚ್ಚುವುದು ಬಾನು, ಕೈ ಎತ್ತಿದರೆ ನಡುಗುವುದು ಸೃಷ್ಟಿ. ಚತುರ್ಮುಖನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕ್ಕಶ್ಚಿತ್ತ ನನ್ನ ಮಗ, ನಾ ಜನ್ಮ ಕೊಟ್ಟ ನನ್ನ ಮಗ, ನನ್ನ ವಂಶವನ್ನು ಬೆಳಗಬೇಕಾದ ನನ್ನ ವಂಶ ಜ್ಯೋತಿಯಿಂದ ಇಂದು ನನಗೆ ನೆಮ್ಮದಿ ಇಲ್ಲವೆಂದರೆ ಇದೊಂದು ಜನ್ಮವೇ, ಇದೊಂದು ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ. ನಾನೇ ಸರ್ವಶ್ರೇಷ್ಠನೆಂದುಕೊಂಡರೆ ಅದಾವ ಶಕ್ತಿ ನನ್ನ ಎದುರು ನಿಂತು ಕಾಡುತ್ತಿದೆ. ಅದಾವ ಶಕ್ತಿ ನನ್ನ ಪುತ್ರನನ್ನು ಶತ್ರುವನ್ನಾಗಿ, ಅದಾವ ಶಕ್ತಿ ನನಗೆ ಮಾನಭಂಗವನ್ನು ಮಾಡಿ ಮುಖಭಂಗವನ್ನು ಮಾಡುತ್ತಿದೆ. ಹಾ, ಇದಕ್ಕೆಲ್ಲ ಕಾರಣ ಆ ನನ್ನ ಕುಲವೈರಿಯಾದ ಹರಿಯೇ ಕಾರಣ. ಎಲ ಎಲವೋ ಹರಿ, ನಿನಗೆ ಪೌರುಷವಿದ್ದರೆ, ಪರಮ ಪುರುಷೋತ್ತಮನೇ ನೀನಾಗಿದ್ದರೆ, ನನ್ನ ಹಾಗೆ ನಿಜವಾದ ಗಂಡು ನೀನಾಗಿದ್ದರೆ, ಬಾ, ನನ್ನೆದುರು ಬಂದು ನಿಲ್ಲು. ನಿನ್ನ ಉದರವನ್ನು ಬಗೆದು ನಿನ್ನ ಕರುಳುಗಳನ್ನು ಮಾಲೆ ಹಾಕಿಕೊಳ್ಳದಿದ್ದರೆ ನನ್ನ ಹೆಸರು ಹಿರಣ್ಯಕಶಿಪುವೇ ಅಲ್ಲ, ನನ್ನ ಹೆಸರು ಹಿರಣ್ಯಕಶಿಪುವೇ ಅಲ್ಲ, ನನ್ನ ಹೆಸರು ಹಿರಣ್ಯಕಶಿಪುವೇ ಅಲ್ಲ. ಧನ್ಯವಾದಗಳು.
ತಮ್ಮೆಲ್ಲರ ಅಪೇಕ್ಷೆಯ ಮೇರೆಗೆ ಬಬ್ಬರವಾನನ ಒಂದು ಡೈಲಾಗ್ ಹೇಳುವ ಮೂಲಕ ತಮ್ಮ ಮಾತುಗಳನ್ನ ಆಡಿರುವ ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ ಇವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ, ಈ ಒಂದು ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ ವಹಿಸಿರುವಂತ ಸನ್ಮಾನ್ಯ ಶ್ರೀ ಎಸ್.ಎಸ್. ಪಾಟೀಲ್, ಪ್ರಗತಿಪರ ರೈತರು ಅಸ್ಕಿ ಇವರಿಂದ ಅಧ್ಯಕ್ಷೀಯ ಸಮಾರೋಪ. ಕ್ಷಮಿಸಿ, ಈಗ ತಾನೇ ಆಗಮಿಸಿರುವಂತ ನನ್ನ ಆತ್ಮೀಯ ಸ್ನೇಹಿತನೂ ಆಗಿರುವಂತ ರವಿ ಸುಧಾಕರ್, ಅಧ್ಯಕ್ಷರು ಗ್ರಾಮ ಪಂಚಾಯತ್ ಬೆಕ್ನಾಳ್ ಇವರಿಗೆ ಮಾಲಾರ್ಪಣೆ ಹಾಗೂ ಸನ್ಮಾನ ಅಶೋಕ್ ತಳವಾರ್ ಇವರಿಂದ. ಧನ್ಯವಾದಗಳು. ಈಗ ಅಧ್ಯಕ್ಷೀಯ ಸಮಾರೋಪ.
ಈ ಒಂದು ನಾಟಕದಲ್ಲಿ ನಮ್ಮ ಜೊತೆಯಲ್ಲಿ ಭಾಗವಹಿಸಿದಂಥ ಎಲ್ಲ ಹಿರಿಯರಿಗೂ, ಗುರುಗಳಿಗೂ, ಮುಸ್ತಾಫಾ ಖಾದ್ರಿ ಅವರಿಗೂ, ಅದೇ ರೀತಿ ನಾಟಕ ನೋಡಲು ತಾವು ಭಾಗವಹಿಸಿದಂಥ ಎಲ್ಲರಿಗೂ ವಂದಿಸುತ್ತಾ, ಈಗ ಡಾಕ್ಟರ್ ಡೈಲಾಗ್ ಹೇಳಿದ ಮ್ಯಾಕ ನಮ್ದು ಏನ್ ಮಾತಾಡೋ ಅವಶ್ಯಕತೆ ಇಲ್ಲ ಅನಿಸ್ತದೆ ನನಗೆ. ಯಾಕಂದ್ರ ನಾಟಕದ ಹೆಸರೇ ಮಾತು ಬಿದ್ದಿತು ಮೌನ ಗೆದ್ದಿತು. ಮತ್ತ ಈಗ ನಾವು ಮಾತಾಡಿದೇವಂದ್ರೆ ನಾವು ಬಿದ್ದಂಗೆ ಅದರ ಅರ್ಥ ಅದಕ್ಕೆ. ನಾವು ಮೌನವಾಗಿ ಅಧ್ಯಕ್ಷೀಯ ಭಾಷಣ ಮುಗಿಸಿ ನೀವು ನಾಟಕವನ್ನ ಏನು ನಿಮಗೋಸ್ಕರ ತಮ್ಮ ದುಡ್ಡು ಖರ್ಚು ಮಾಡಿ ಈ ಒಂದು ಜಾತ್ರೆಯ ವಿಜೃಂಭಣೆಯನ್ನು ಹೆಚ್ಚಿಗೆ ಮಾಡ್ಲಿಕ್ಕಾಗಿ, ಹೆಚ್ಚಿಗೆ ಮಾಡುವುದಕ್ಕೋಸ್ಕರ ತಮಗಾಗಿ ಈ ಒಂದು ನಾಟಕ ಪ್ರದರ್ಶನ ಮಾಡ್ತಾ ಇದ್ದಾರೆ. ಈ ನಾಟಕವನ್ನು ಎಲ್ಲರೂ ನೋಡಿ ಮೆಚ್ಚಿ ಅವರಿಗೆ ಚಪ್ಪಾಳೆ ತಟ್ಟಿ ತಾವು ಎಲ್ಲರೂ ಸಂಯಮದಿಂದ ಗದ್ದಲ ಗಲಾಟೆ ಮಾಡದೆ ನಾಟಕ ನೋಡ್ತೀರಿ ಅಂತ ತಿಳ್ಕೊಂಡು ನನ್ನ ಅಧ್ಯಕ್ಷೀಯ ಭಾಷಣವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
Speak only when your words are better than silence ಎನ್ನುವಂತ ಅಧ್ಯಕ್ಷೀಯ ಸಮಾರೋಪವನ್ನ ಅಚ್ಚುಕಟ್ಟಾಗಿ ತಮ್ಮ ಆಸೆಯಂತೆ ನೆರವೇರಿಸಿರುವಂತ ಸನ್ಮಾನ್ಯ ಶ್ರೀ ಎಸ್.ಎಸ್. ಪಾಟೀಲ್ ಇವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ, ಯಾರೋ ಡೈಲಾಗ್ ಹೇಳ್ಬಿಡ್ರಿ ನೀವು ಅಂದ್ರಂತ. ಆಕ್ಚುಲಿ ಅವ್ರು ಹೇಳೋದಿಲ್ಲ, ಅವ್ರ ಪರವಾಗಿ ನಾವೊಂದು ಹೇಳ್ತೇವೆ. ಹೇಳಲ್ರಿ? ಏ ಕಾಮನರಸಿಯನ್ನು ಮತ್ತೊಮ್ಮೆ ಚಿತ್ತಿಸಲು ಆನಂದದ ಉಯ್ಯಾಲೆಯಲ್ಲಿ ಮೈ ಮರೆತು ಅಬ್ಜಜನ ಕೈ ಕುಂಚದಿ ಚಿತ್ರಿಸಿದೆ ದೀಯ ದೇಹವನು. ರತಿಯ ರೂಪ ಹೀರಿ ಬಾಳಿನ ರಸಗೈದು ಕಾಳಿಂಗನ ಕೈ ಹಿಡಿಯಲು ಕಳಿಸಿರುವನೇ ಕಮಲಜ ನಿನ್ನನು. ಈ ಹೆಣ್ಣಿನ ಸವಿಯನ್ನು ಸವಿಯಲೇಬೇಕು, ಕೂತು ಫಲದ ಸವಿಯನ್ನು ಸವಿಯಲೇಬೇಕು. ಕಾಳಿಂಗನ ಕಾರ್ಮುಖಗಳಿಂದ ಕೂಡಿದ ಬುದ್ಧಿಯ ಬತ್ತಳಿಕೆ ಏನೂ ಬರಿದಾಗಿಲ್ಲ. ಒಂದಾಗಲಿ ಎರಡಾಗಲಿ ಹಲವಾರು ಬಾಣಗಳನ್ನು ಬಿಟ್ಟು ಬೇಕು. ಧನ್ಯವಾದಗಳು. ಈಗ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಅತಿಥಿ ಅಧ್ಯಕ್ಷರು ಹಾಗೂ ಮುಖ್ಯ ಅತಿಥಿಗಳಿಗೆ ವಂದನೆಗಳನ್ನ ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮವನ್ನ ನಾಟಕದೊಂದಿಗೆ ಪ್ರಾರಂಭಿಸ್ತಾ ಇದ್ದೀವಿ.